ಸಿಇಒ ಪ್ರಭು ಅವರ ಅಧಿಕಾರ ದುರುಪಯೋಗ ಮತ್ತು ದಲಿತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡುತ್ತಿರುವುದನ್ನ ಖಂಡಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕು ಡಿಎಸ್ಎಸ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯಿಂದ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಸಿಇಒ ಪ್ರಭು ಅವರು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ನಿರಂಕುಶ ಪ್ರಭುತ್ವವನ್ನ ತೋರುತ್ತಿದ್ದಾರೆ. ಇವರ ಈ ನಡವಳಿಕೆ ಸರಿಯಿಲ್ಲ. ಇವರು ದಲಿತ ವಿರೋಧಿ ನೀತಿಯನ್ನ ಅನುಸರಿಸುತ್ತಿರುವುದು, ಹಿಂದುಳಿದ ವರ್ಗಗಳನ್ನ ಕಡೆಗಣನೆ ಮಾಡುತ್ತಿದ್ದಾರೆ ಎಂದು ದಲಿತ ಸಂಘಟನೆ ತಾಲೂಕು ಅಧ್ಯಕ್ಷ ಲಿಂಗದೇವರು ಮತ್ತು ಛಲವಾದಿ ಸಂಘಟನೆ ಅಧ್ಯಕ್ಷ ವಸಂತ್ ಕುಮಾರ್ ಗೋನಿ ಹಾಗೂ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ.
ತನಿಖೆನ ಇವ್ರಿಗೆ ಬೇಕಾ ಬಿಟ್ಟು ಬೇಕಾ ಬಿಟ್ಟು
ಏನಕ್ಕೆ ಎಫ್ I R ಮಾಡಿಸಿ ಸರ್?
ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಒಬ್ಬರನ್ನ ಗೋವಿಂದರಾಜು ಅನ್ನೋರನ್ನ ನೇಮಕ ಮಾಡಿದ್ದಾರೆ ತನಿಖೆ ಮಾಡಲಿಕ್ಕೆ.
ಹಾಂ, ತನಿಖೆ ಮಾಡಲಿ.
ಅವರ ಅವರು ಕೂಡ ದಲಿತರಲ್ಲ, ಅವರು ಬೇರೆ ಉನ್ನತ ಜಾತಿಯವ್ರನ್ನ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಅವ್ರೇನು ಮಾಡಿದ್ದಾರೆ, ಅವ್ರಿಗೆ ಬೇಕಾದಂಗೆ ರಿಪೋರ್ಟ್ನ ಕೊಟ್ಟಿದ್ದಾರೆ, ಅವ್ರನ್ನೂ ಕೂಡ ಅಮಾನತು ಮಾಡಿದ್ದಾರೆ.
ತನಿಖೆ ಸರಿ.
ಇದು ಬಹಳಷ್ಟು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಜನ ದಲಿತರಿಗೆ ನೋವುಂಟು ಮಾಡಿದೆ. ಅದರಿಂದ ತಕ್ಷಣ ಪ್ರಭುರವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕು. ಎಸ್ ಸಿ ಎಸ್ ಟಿ ಕಾಯ್ದೆ ಅನ್ವಯ ಅವ್ರ ಮೇಲೆ ಕೇಸು ದಾಖ ದಾಖಲಾಗಬೇಕು, ನಿವೃತ್ತಿ ಹೊಂದಬೇಕು, ಇವರು ಇವ್ರನ್ನ ನಿವೃತ್ತಿ ಪಡಿಸ್ಬೇಕು. ಈಗಾಗಲೇ ತಮ್ಮ ಪತ್ರಿಕೆ ವರದಿ ಮುಖಾಂತರ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಏನು ಸಬ್ ರಿಜಿಸ್ಟರ್ ಆಫೀಸರ್ ಇದ್ದರು, ಅವ್ರಿಗೆಲ್ಲ ಏನೇನಾಯಿತು ಅನ್ನೋದು ನಿಮಗೂ ಗೊತ್ತಿದೆ.
ಯಾವ
ಅವರನ್ನು ನಿವೃತ್ತಿಗೊಳಿಸಿದ್ದಾರೆ, ಕಡ್ಡಾಯ ನಿವೃತ್ತಿಗೊಳಿಸಿದ್ದಾರೆ.
ಕಡ್ಡಾಯ ನಿವೃತ್ತಿ ಮಾಡಿದೆ ಸರ್ಕಾರ.
ಅದನ್ನು ದಲಿತ ನೌಕರರನ್ನೇ ಗುರಿಯಾಗಿಟ್ಕೊಂಡು ಅವ್ರು ಯಾವುದೇ ತಪ್ಪು ಮಾಡದಿದ್ರು ಸಹ ಅವ್ರನ್ನ ಎಫ್ I R ಮಾಡಿಸುವಂಥದ್ದು, ಕೆಲಸದಿಂದ ನಿವೃತ್ತಿ ಮಾಡಿಸುವಂಥದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಬಹಳ ತಪ್ಪು, ಇದನ್ನು ಮಾಡಬಾರ್ದು. ಆದ್ದರಿಂದ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಎಚ್ಚೆತ್ಕೋಬೇಕು. ಇದು ದಲಿತರಿಗೆ ಮಾಡ್ತಿರ್ತಕ್ಕಂಥ ಅಪಮಾನ, ಅನ್ಯಾಯ ಅಂತ ಈ ಸಂದರ್ಭದಲ್ಲಿ ಸಮಿತಿ ಪತ್ರಿಕಾ ಹೇಳಿಕೆ ಮುಖಾಂತರ ಮನವರಿಕೆ ಮಾಡ್ಕೊಂತ ಇದೆ.
ಎಷ್ಟು ಜನ ಇದ್ದಾರೆ ಸರ್ ಈಗ ಕಡ್ಡಾಯವಾಗಿ ನಿವೃತ್ತಿ ಪಡೋರು, ನೌಕರರು, ಸಿಬ್ಬಂದಿಗಳು, ಯಾವ್ಯಾವ ಇಲಾಖೆಯವರು?
ಈಗಾಗಲೇ ಸುಮಾರು ಸುಮಾರು ಜನ ಪಿ ಡಿ ಒಗಳು,
R D P ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ,
P D ಅವರು, R D P, ಪಂಚಾಯತ್ ರಾಜ್.
ಪಂಚಾಯತ್ ರಾಜ್ ಇಲಾಖೆಯವರು ಸುಮಾರು ಜನ
ಗ್ರಾಮ ಪಂಚಾಯತ್.
ಅವ್ರು ಮತ್ತೆ ಅವ್ರ ವ್ಯಾಪ್ತಿಗೆ ಬರ್ತಾರಲ್ಲ ಸರ್ ಮತ್ತವರು.
ಹ್ಞೂ,
ಅವ್ರ ವ್ಯಾಪ್ತಿಗೆ ಅವರಿಗೆ ಕೆಲಸದಿಂದ ತೆಗೆದಾಕುವಂಥ ಮತ್ತು ಸಸ್ಪೆಂಡ್ ಮಾಡುವಂಥ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ. ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರು ದಲಿತ ಸಮುದಾಯದಿಂದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ, ಗೃಹ ಸಚಿವರಾಗಿದ್ದಾರೆ. ಅಂಥ ಒಂದು ಜಿಲ್ಲೆನಲ್ಲಿ ಇಂಥ ಒಬ್ಬ ಸರ್ವಾಧಿಕಾರಿ ಮೇಲ್ವರ್ಗದ ಜಾತಿ ಮನಸ್ಸಿನ ಸಿ ಇ ಒ ಇದ್ದಾರೆ ಪ್ರಭು. ಅವರನ್ನ ತಕ್ಷಣ ಅಮಾನತು ಮಾಡಬೇಕು. ನಮ್ಮ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ತಕ್ಷಣ ಅವರನ್ನು ಅಮಾನತು ಮಾಡಿ ತನಿ ಇಲಾಖಾ ತನಿಖೆಗೆ ಒಳಪಡಿಸಿ ಅವರನ್ನು ಈ ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾಯಿಸಬೇಕು. ಈ ಜಿಲ್ಲೆಗೆ ದಲಿತ ಪರವಾದ ಅಧಿಕಾರಿನ ನಿಯೋಜನೆ ಮಾಡಬೇಕು ಅಂತ ನಮ್ಮ ಮಾನ್ಯ ಗೃಹ ಸಚಿವರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಒತ್ತಾಯ ಮಾಡ್ತೀವಿ. ಜೊತೆಗೆ ಏನು ಪ್ರಭು ಅವರು ಇದುವರೆಗೂ ಏನು ಅಮಾನತು ಮಾಡಿದ್ದಾರೆ ಆ ಎಲ್ಲವನ್ನೂ ಕೂಡ ಒಂದು ನ್ಯಾಯಾಂಗ ತನಿಖೆ ಆಗಬೇಕು. ದಯಮಾಡಿ ಅದನ್ನು ಮಾಡಿ. ಇಂಥ ಸರ್ವಾಧಿಕಾರಿ ಧೋರಣೆ ಇರ್ತಕ್ಕಂಥ ಸಿ ಇ ಒನ ನಮ್ಮ ಜಿಲ್ಲೆಯಲ್ಲಿ ಒಂದು ಕ್ಷಣನೂ ಇಟ್ಕೋಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಮ- ಮತ್ತೆ ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗದ ಏನು ಇದಿದೆ ಆಯೋಗ ನಮ್ಮ ಬೆಂಗಳೂರಿನಲ್ಲಿ, ಅದಕ್ಕೆ ಈಗ ಮತ್ತೆ ಅಧ್ಯಕ್ಷರು ನೇಮಕ ಮಾಡ್ತಾ ಇದ್ದಾರೆ. ಅದು ಅಧ್ಯಕ್ಷರು ನೇಮಕ ಆದ ತಕ್ಷಣ ನಾವೆಲ್ಲ ನಿಯೋಗ ಹೋಗಿ ಅವರಿಗೊಂದು ಮನವಿ ಸಲ್ಲಿಸಿ, ಸಮಾಜ ಕಲ್ಯಾಣ ಸಚಿವರ ಗಮನಕ್ಕೂ ತಗೊಂಬಂದು ಈ ಸರ್.